ರೆಡಿ ಅಮ್ಮ, ರೆಡಿ ರೆಡಿ ರೆಡಿ. ಸ್ವಲ್ಪ ಈ ಕಡೆ ಬಮ್ಮ. ಸ್ವಲ್ಪ ಆ ಕಡೆ, ಆ ಕಡೆ ನೋಡಿ, ಆ ಕಡೆ.
ಓಕೆ ಅಂಕಲ್, ಬರ್ತಾ ಇದ್ದೀನಲ್ಲ.
ಅಯ್ಯೋ, ಅಲ್ಲಿ ಕಾಣಿಸ್ತಾ ಇದೆ, ಇಲ್ಲಿ ಕಾಣಿಸೋದೇ ಇಲ್ಲ.
ಹೌದಾ?
ಎಲ್ಲಮ್ಮ ಸ್ವಲ್ಪ ಈ ಕಡೆ.
ಅಯ್ಯೋ.
ಕಾಣಿಸ್ತಾನೆ ಇಲ್ವಲ್ಲ.
ಅಣ್ಣ, ಮುಂದ್ಗಡೆ ಮುಚ್ಚಿರೋ ಮುಚ್ಚಳ ತೆಗೆದ್ರೆ ಅಲ್ವೇನಣ್ಣ ಎದುರುಗಡೆ ಇರೋ Figure ಕಾಣೋದು?
ಅದನ್ನ ನಾನು ತಕ್ಕತ್ತೀನಿ, ನೀನ್ ಸ್ವಲ್ಪ ಮುಚ್ಕೋ.
ಅವ್ವ, ಬಟ್ಟೆನೆಲ್ಲ ಚೆನ್ನಾಗಿ ತಿಕ್ಕಿಸ್ಕೊಂಬಂದಿವ್ನಿ ನಿಮ್ದ, ಒಸಿ ಸರಿಯಾಗೈತ ನೋಡ್ಕೊಂಬಿಡಿ.
ಏ ಮೀಸೆ, ಬಾಯ್ಲಿ. ನನ್ ಬಟ್ಟೆ ಎಲ್ಲೋ?
ಅಣ್ಣ, ನಾನೇನ್ ಹೇಳಣ್ಣ, ಒಂದ್ ಸ್ಮಾಲ್ ಮಿಸ್ಟೇಕ್ ಆಗೋಯ್ತು. ಅವನ್ ಮನೆ ಹಾಳ ಆಗೋಗ ಪೆಟ್ಟಿಗೆ ಚೆನ್ನಾಗಿ ಕಾವಾಕಿದ್ದ. ಅವನ್ ಯಾವ್ದೋ ಅಜ್ಞಾನದಲ್ಲಿ ನಿನ್ ಬಟ್ಟೆ ಮೇಲೆ ಮಡಗ್ಬಿಟ್ಟವ್ನೆ.